ಹೋದವು.
ಹಾಂ.
ರಾಮಚಂದ್ರ ಗೌಡರು, ನಾನು, ಸಾಧ್ವಿ, ಅಲ್ಲಿ ಒಬ್ಬ ಸಾಧ್ವಿ ಇದ್ದರು.
ಹಾಂ.
ಅದನ್ನು ಹೆಸರು ಮರ್ತೋಗಿದೆ ನನಗೆ.
ರಿತಂಬರಿತ.
ಹಾಂ.
ರಿತಂಬ.
ಏತಾಂಬರು ತುಂಬ ಒಳ್ಳೆಯದು.
ಹ್ಞೂ.
ಆಯಮ್ಮನ ನೇತೃತ್ವದಲ್ಲಿ ಎಲ್ಲ ಹೋದವು.
ಹ್ಞೂ.
ಗುಂಬಸ್ ಹತ್ರ ತನಕ ಹೋಗಿ, ಗುಂಬಸ್ ಹತ್ರ ಹೋಗಿ ಕೆಲ ಪ್ರಯತ್ನ ಪಟ್ಟು ಹುಡುಕೊಂಡು ಮಾಡಿದ್ರು.
ಹ್ಞೂ.
ಅಷ್ಟಕ್ಕೆ ಎಲ್ಲ ಪೊಲೀಸ್ ಬಂದೋಬಸ್ತ್ ಆಯಿತು, ಎಲ್ಲ ಆಯಿತು, ವಾಪಸ್ ಬಂದರು. ಆನ್ the ಸ್ಪಾಟ್ನಲ್ಲಿ ನಾನು ರಾಮಚಂದ್ರ ಗುರು ಜೊತೆಗೆ ಇದು ಗುಂಬಸ್ ಹೊಡೆಯೋರು. ಆ ಪತ್ರಿಕೆಗಳೆಲ್ಲ ಬಂತಾಗ ಅದಾದಮೇಲೆ ಪೂಜೆ ಭಜನೆ ಎಲ್ಲ ಮಾಡೋದು. ಈಗ 20 ಹೋದ ವರ್ಷ ಹೋಗಿ ಇವನ್ನ ಆದಿತ್ಯನಾಥನ ಭೇಟಿಯಾಗಿ ಮಾತಾಡಿಕೊಂಡು ದರ್ಶನ ಮಾಡ್ಕೊಂಡು ಬಂದರು. ಈಗ ಇಲ್ಲಿ ಸ್ಥಳೀಯವಾಗಿ 20ರಲ್ಲಿ ಹೋಗೋಕ್ಕೆ ಅವಕಾಶ ಇಲ್ಲ, ಕಡಿಮೆ ಆಗ್ತದೆ, ಭಾಳ ಬೀಡಿದೆ, ವ್ಯವಸ್ಥೆಗೆ ಕಷ್ಟ ಆಗುತ್ತೆ ಅಂಥೇಳಿ ನಮ್ಮ ನಾಯಕರೆಲ್ಲ UA ಮೋದಿಯವರು ಹೇಳಿದ್ದಾರೆ. ಆಗ 22ಕ್ಕೆ ಬೇಡ ಬರೋದು, ಸ್ಥಳೀಯವಾಗಿ ಪೂಜೆ ಮಾಡಿ ಅವತ್ತೆಲ್ಲ ರಾಮ ಮಂದಿರ ಭಜನೆ ಮಾಡಿ ಪೂಜೆ ಮಾಡಿ ಅಂತ ಹೇಳಿದ, ಕರೆ ಕೊಟ್ಟಿದ್ದಾರೆ. ಅದನ್ನು ನಾವು ಮಾಡ್ತೀವಿ.